Hi friends, welcome to Sudina Vahini. ನಾನು ಸುಜಾತಾ ಕಿಣಿ. ದಪ್ಪ ಕೂದಲು, ಉದ್ದವಾದ ಕೂದಲು, ಸಿಲ್ಕಿ ಶೈನಿ ಆಗಿರುವಂತಹ ಕೂದಲು ಯಾರಿಗೆ ತಾನೇ ಇಷ್ಟ ಇರಲ್ಲ ಅಲ್ವಾ? ಹಾಗಾದರೆ ಅಮೇಝಿಂಗ್ ಆದ ರಿಸಲ್ಟ್ ಕೊಡುವಂತಹ ಮ್ಯಾಜಿಕಲ್ ಹೇರ್ ಆಯಿಲನ್ನು ನಿಮಗೆ ತಿಳಿಸಿಕೊಡ್ತೇನೆ. ನೀವು ಇದನ್ನೊಮ್ಮೆ ಟ್ರೈ ಮಾಡಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಯ ಜೊತೆ ಶೇರ್ ಮಾಡಿ ಹಾಗೂ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ತಡ ಮಾಡದೆ ವಿಡಿಯೋವನ್ನು ಸ್ಟಾರ್ಟ್ ಮಾಡುವ.
ಈ ಆಯಿಲ್ನಲ್ಲಿ ನಿಮಗೆ ತುಂಬಾ ಫಾಸ್ಟಾಗಿ ಹೇರ್ ಗ್ರೋತ್ ಆಗುತ್ತೆ. ಕೂದಲು ಉದುರುವ ಸಮಸ್ಯೆ ಇದ್ದರೆ ಕೂಡ ಸ್ಟಾಪ್ ಆಗುತ್ತೆ. ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈ ಎಣ್ಣೆ ಮಾತ್ರ ತುಂಬಾ ಉಪಯುಕ್ತವಾಗಿರುತ್ತೆ ನಿಮ್ಮ ಕೂದಲಿಗೆ. ಇದು ಮಾಡೋದು ಕೂಡ ತುಂಬಾ ಸುಲಭ.
ಡ್ಯಾಂಡ್ರಫ್ ಕೂಡ ಸ್ಟಾಪ್ ಆಗುತ್ತೆ, ಹೇರ್ ಗ್ರೋತ್ ಡಬಲ್ ಆಗುತ್ತೆ, ಹೇರ್ ರೀಗ್ರೋತ್ ಆಗುತ್ತೆ. ಇದನ್ನು Magical hair oil ಅಂತ ಕೂಡ ಹೇಳ್ಬೋದು. ಮೆಂತೆಯು ನೆತ್ತಿಯ ಪೋಷಣೆ, ಕೂದಲಿನ ಬೆಳವಣಿಗೆ, ಕೂದಲಿನ ಬುಡವನ್ನು ಗಟ್ಟಿಗೊಳಿಸುವುದು, ಹೀಗೆ ಒಟ್ಟಾರೆ ಕೂದಲಿನ ಆರೋಗ್ಯಕ್ಕಾಗಿ ಅವುಗಳನ್ನು ಬಹಳ ಹಿಂದಿನಿಂದಲೂ ಬಳಸುತ್ತಿದ್ದರು. ಮೆಂತ್ಯ ಬೀಜಗಳು ಪ್ರೋಟೀನ್ಗಳು ಮತ್ತು ನಿಕೋಟಿನಿಕ್ ಆಮ್ಲವನ್ನು ಹೊಂದಿರುತ್ತದೆ. ಇದು ಕೂದಲು ಉದುರುವುದನ್ನು ಕಡಿಮೆ ಮಾಡುತ್ತದೆ, ಕೂದಲಿನ ತುದಿ ಒಡೆಯುವುದನ್ನು ತಡೆಯುತ್ತದೆ, ತಲೆಹೊಟ್ಟನ್ನು ಕಡಿಮೆ ಮಾಡ್ತದೆ, ಕೂದಲು ಬೆಳೆಯಲು ಸಹಾಯ ಮಾಡುತ್ತದೆ. ಈ ಆಯಿಲ್ ಪ್ರಿಪೇರ್ ಮಾಡಲು ಎರಡು ಸ್ಪೂನ್ ಮೆಂತ್ಯವನ್ನು ತೆಗೆದುಕೊಂಡಿದ್ದೇನೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ kalonji seeds ಅಥವಾ ಕಪ್ಪು ಜೀರಿಗೆ ಅಂತ ಕೂಡ ಹೇಳ್ತಾರೆ. ಈ ಆಯಿಲ್ ಪ್ರಿಪೇರ್ ಮಾಡಲು ಎರಡು ಸ್ಪೂನ್ ಕಲೋಂಜಿ ಸೀಡ್ಸನ್ನು ಕೂಡ ನಾನು ತೆಗೆದುಕೊಂಡಿದ್ದೇನೆ. ಕೂದಲು ಉದುರುವುದನ್ನು ಇದು ಕಡಿಮೆ ಮಾಡ್ತದೆ, ಡ್ಯಾಂಡ್ರಫ್ ಸಮಸ್ಯೆ ಸ್ಟಾಪ್ ಮಾಡ್ತದೆ, ಹೇರ್ ಗ್ರೋತ್ ಡಬಲ್ ಮಾಡ್ತದೆ, ಕೂದಲು ರೀಗ್ರೋತ್ ಆಗಲಿಕ್ಕೆ ಹೆಲ್ಪ್ ಮಾಡ್ತದೆ, ಬಿಳಿ ಕೂದಲನ್ನು ಕೂಡ ಬಾರದಂತೆ ಇದು ತಡೆಗಟ್ತದೆ, ಕೂದಲು ಸಿಲ್ಕಿ ಶೈನಿ ಆಗುವಂತೆ ಸಾಫ್ಟ್ ಆಗಲು ಹೆಲ್ಪ್ ಮಾಡ್ತದೆ, ಕೂದಲು ಕಪ್ಪಾಗಿ ಉದ್ದವಾಗಿ ಬೆಳೆಯಲು ಸಹಾಯ ಮಾಡ್ತದೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಕರಿಬೇವು. ಒಂದು ದೊಡ್ಡ ಬೌಲ್ ಫುಲ್ ಕರಿಬೇವನ್ನು ತೆಗೆದುಕೊಂಡಿದ್ದೇನೆ. ನಾನು ಸ್ವಲ್ಪ ಡ್ರೈ ಆಗಿರುವಂತಹ ಕರಿಬೇವನ್ನು ತೆಗೆದುಕೊಂಡಿದ್ದೇನೆ. ಫ್ರೆಶ್ ಆಗಿರುವಂತಹ ಕರಿಬೇವನ್ನು ಸಹ ತೆಗೆದುಕೊಳ್ಬೋದು. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಅದನ್ನು ಬಟ್ಟೆಯ ಮೇಲೆ ಹರಡಿ ಒರೆಸಿ ಅದರಲ್ಲಿರುವ ನೀರಿನಾಂಶ ಎಲ್ಲ ಹೋಗಬೇಕು. ಒಂದು ಚೂರು ನೀರಿನಾಂಶ ಇರಬಾರ್ದು. ಚೆನ್ನಾಗಿ ಮೊದಲೇ ಒರೆಸಿಟ್ಕೊಳ್ಳಿ.
ಕರಿಬೇವಿನ ಎಲೆಗಳು ಕೂದಲು ಉದುರುವಿಕೆಯನ್ನು ಕಡಿಮೆ ಮಾಡ್ತದೆ. ಕೂದಲು ಬೇಗನೆ ಬೆಳ್ಳಗಾಗುವುದನ್ನು ಸಹ ತಡೆಯುತ್ತದೆ. ಕೂದಲಿನ ಬೆಳವಣಿಗೆಯನ್ನು ಸುಧಾರಿಸುತ್ತದೆ. ತಲೆಹೊಟ್ಟನ್ನು ಕಡಿಮೆ ಮಾಡ್ತದೆ. ಕೂದಲು ಕಪ್ಪಾಗಿರುವಂತೆ ಮಾಡುತ್ತದೆ. ನಾನಿಲ್ಲಿ ಹತ್ತರಿಂದ ಹದಿನೈದು ದಾಸವಾಳವನ್ನು ತೆಗೆದುಕೊಂಡಿದ್ದೇನೆ. ಡ್ರೈ ಆಗಿರುವಂತಹ ದಾಸವಾಳ. ನಿಮಗೆ ಫ್ರೆಶ್ ಆಗಿರುವಂತಹ ದಾಸವಾಳ ಸಿಕ್ಕಿದರೆ ನೀವು ಅದನ್ನು ಕೂಡ ಹಾಕ್ಕೊಳ್ಬೋದು. ದಾಸವಾಳದಲ್ಲಿ ವಿಟಮಿನ್ ಎ ಮತ್ತು ಸಿ ಸಮೃದ್ಧವಾಗಿದೆ. ಇದು ಕೂದಲಿನ ಬೆಳವಣಿಗೆಗೆ ಸಹಾಯವಾಗುತ್ತದೆ. ಇದು ನೆತ್ತಿಯ ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ. ದಾಸವಾಳದ ದಳಗಳು ಮತ್ತು ಎಲೆಗಳು ನೈಸರ್ಗಿಕ ಕಂಡೀಷನಿಂಗ್ ಗುಣಲಕ್ಷಣಗಳನ್ನು ಹೊಂದಿದೆ. ಇದು ಕೂದಲನ್ನು ಮೃದುವಾಗಿ ನಯವಾಗಿ ಹೊಳೆಯುವಂತೆ ಮಾಡ್ತದೆ. ಕೂದಲು ಬಿಳಿಯಾಗುವುದನ್ನು ತಡೆಯುತ್ತದೆ. ಡ್ಯಾಂಡ್ರಫ್ ಕೂಡ ಕಡಿಮೆ ಮಾಡ್ತದೆ. ಒಂದು ಬೌಲ್ ತೆಂಗಿನ ಎಣ್ಣೆಯನ್ನು ತೆಗೆದುಕೊಂಡಿದ್ದೇನೆ. ಇದು ಗಾಣದ ಎಣ್ಣೆ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಕೋಲ್ಡ್ ಪ್ರೆಸ್ಡ್ ಆಯಿಲ್ ಕೂಡ ನೀವು ತೆಗೆದುಕೊಳ್ಬೋದು. ಎಣ್ಣೆ ಪ್ಯೂರ್ ಆಗಿದ್ದಷ್ಟು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಿಮಗೆ ಸಿಗತ್ತೆ. ಈಗ ಆಯಿಲ್ ಮಾಡುವ ಕ್ರಮವನ್ನು ನೋಡುವ. ಒಂದು ಪ್ಯಾನ್ಗೆ ಎರಡು ಸ್ಪೂನ್ ಮೆಂತ್ಯವನ್ನು ಹಾಕಿ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ರೋಸ್ಟ್ ಆದರೆ ಸಾಕು, ತುಂಬ ಕಪ್ಪಗೆ ಆಗುವ ತನಕ ಮಾಡುವ ಅವಶ್ಯಕತೆ ಇಲ್ಲ. ಈಗ ಒಂದು ನಿಮಿಷ ಹುರಿದಾಗಿದೆ. ತುಂಬಾ ಘಮ ಘಮ ಅಂತ ಪರಿಮಳ ಕೂಡ ಬರ್ತಾ ಇದೆ. ಇಷ್ಟಾದರೆ ಸಾಕು. ಇದನ್ನು ಒಂದು ಪ್ಲೇಟ್ನಲ್ಲಿ ತೆಗೆದಿಡಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ kalonji seeds, ಕಪ್ಪು ಜೀರಿಗೆ ಅಂತ ಕೂಡ ಹೇಳ್ತಾರೆ. ಇದನ್ನು ಎರಡು ಸ್ಪೂನ್ ಆಗುವಷ್ಟು ತೆಗೆದುಕೊಂಡಿದ್ದೇನೆ. ಇದನ್ನು ಕೂಡ ಒಂಚೂರು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಇಷ್ಟಾದರೆ ಸಾಕು. ಇದನ್ನೊಂದು ಪ್ಲೇಟ್ನಲ್ಲಿ ತೆಗೆದಿಡಿ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಒಂದು ಬೌಲ್ ಕರಿಬೇವು ಮತ್ತು ಹತ್ತರಿಂದ ಹದಿನೈದು ದಾಸವಾಳ ತೆಗೆದುಕೊಂಡಿದ್ದೇನೆ. ನಾನು ಡ್ರೈ ಆಗಿರುವಂತಹ ದಾಸವಾಳವನ್ನು ತೆಗೆದುಕೊಂಡಿದ್ದೇನೆ. ನಿಮಗೆ ಫ್ರೆಶ್ ಆಗಿರುವ ದಾಸವಾಳ ಸಿಕ್ಕಿದರೆ ನೀವು ಅದನ್ನು ಕೂಡ ತೆಗೆದುಕೊಳ್ಬೋದು. ಕರಿಬೇವಿನಲ್ಲಿ ನೀರಿನ ಅಂಶ ಇರಬಾರ್ದು. ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ, ಕಪ್ಪಾಗೋದು ಬೇಡ. ಇಷ್ಟಾದರೆ ಸಾಕು. ಇದನ್ನೊಂದು ಪ್ಲೇಟ್ನಲ್ಲಿ ಎಲ್ಲವನ್ನು ಡ್ರೈ ರೋಸ್ಟ್ ಮಾಡಿ ಆಗಿದೆ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ನಯವಾಗಿ ಪೌಡ್ರ್ ಮಾಡ್ಕೊಳ್ಳಿ. ಈಗ ಪೌಡರ್ ಮಾಡಿ ಆಗಿದೆ. ಇಷ್ಟು ನಯವಾಗಿ ಬಂದರೆ ಸಾಕು. ಒಂದು ಬೌಲ್ ಶುದ್ಧವಾದ ಗಾಣದ ತೆಂಗಿನ ಎಣ್ಣೆಯನ್ನು ತೆಗೆದುಕೊಂಡಿದ್ದೇನೆ. ಕೋಲ್ಡ್ ಪ್ರೆಸ್ಡ್ ಆಯಿಲ್ ಆದರೂ ತೆಗೆದುಕೊಳ್ಬೋದು. ಎಣ್ಣೆ ಶುದ್ಧವಾದಷ್ಟು ರಿಸಲ್ಟ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಿಗತ್ತೆ. ಈ ಎಣ್ಣೆಗೆ ನಾವು ಮಾಡಿಟ್ಟಂತಹ ಪುಡಿಯನ್ನು ಹಾಕಿ ಕುದಿಸಿಕೊಳ್ಬೇಕು.
ಹತ್ತರಿಂದ ಹದಿನೈದು ನಿಮಿಷ ಆಯಿಲ್ ಕುದಿಸಿಕೊಂಡಿದ್ದೇನೆ. ಆಯಿಲ್ ಈಗ ರೆಡಿಯಾಗಿದೆ. ಇದರಲ್ಲಿರುವ ನೀರಿನ ಅಂಶ ಎಲ್ಲ ಹೋಗಿದೆ. ಇದನ್ನು ಐದಾರು ಗಂಟೆಯ ಕಾಲ ಹಾಗೆಯೇ ಬಿಡಿ ಅಥವಾ ಮರುದಿನ ಇದನ್ನು ಫಿಲ್ಟರ್ ಮಾಡಿಕೊಳ್ಳಿ. ಶುದ್ಧವಾದ ಗಾಜಿನ ಬಾಟಲ್ನಲ್ಲಿ ಶೇಖರಿಸಿಡಿ. ಒಂದು ಚೂರೂ ಬಾಟಲ್ಗೆ ನೀರು ಇರದಂತೆ ನೋಡಿಕೊಳ್ಳಿ. ಒಂದು ವಾರ ಸೂರ್ಯನ ಬಿಸಿಲಿನಲ್ಲಿ ಈ ಎಣ್ಣೆಯನ್ನು ಇಡಿ. ಅದರಿಂದ ಇದರಲ್ಲಿರುವ ನೀರಿನ ಅಂಶ ಎಲ್ಲ ಹೋಗುತ್ತದೆ ಮತ್ತು ಎಣ್ಣೆ ಒಳ್ಳೆಯ ರಿಸಲ್ಟನ್ನು ಕೊಡುತ್ತದೆ. ಎಲ್ಲ ಸ್ಟೆಪ್ಸನ್ನು ಕಂಪ್ಲೀಟಾಗಿ ಫಾಲೋ ಮಾಡಿ ಎಣ್ಣೆಯನ್ನು ತಯಾರಿಸಿ ಹಾಗೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೂಡ ಪಡೆಯಿರಿ.